ಐತಿಹಾಸಿಕ ಮತ್ತು ಪ್ರವಾಸಿ ಸ್ಥಳಗಳಲ್ಲಿ ಪ್ಲಾಸ್ಟಿಕ್ ಮುಕ್ತ ಅಭಿಯಾನ ನಮ್ಮ ಗುರಿ ಸ್ವಚ್ಛತಾ ಭಾನುವಾರ ನಿಜಗಲ್ ಸಿದ್ದರ ಬೆಟ್ಟದಲ್ಲಿ ಯಶಸ್ವಿಯಾಗಿದೆ ಎಂದು ಚಿಲುಮೆ ಫೌಂಡೇಶನ್ ಅಧ್ಯಕ್ಷ ರವಿಕುಮಾರ್ ಹೇಳಿದರು. ಸೋಂಪುರ ಹೋಬಳಿಯ ಚಾರಿತ್ರಿಕ ನಿಜಗಲ್ ರಾಣಿ ಆಳಿದ ನಿಜಗಲ್ ಸಿದ್ದರ ಬೆಟ್ಟದಲ್ಲಿ ಚಿಲುಮೆ ರವಿಕುಮಾರ್ ಫೌಂಡೇಶನ್ನಿಂದ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮಕ್ಕೆ ಭಾನುವಾರ ಚಾಲನೆ ನೀಡಿ ಮಾತನಾಡಿದರು. ಈ ಬೆಟ್ಟ ಪುರಾತನ ಕಾಲದ ಇತಿಹಾಸ ಹೊಂದಿದ್ದು ಶ್ರೀ ಸಿದ್ದಪ್ಪ ಜಿ ದೇವಾಲಯ, ವೀರಾಂಜನೇಯ ಸ್ವಾಮಿ, ಆಂಜನೇಯ ಸ್ವಾಮಿ ಹೀಗೆ ಹಲವು ದೇವಾಲಯಗಳ ಬಳಿ ಹಲವಾರು ಸ್ವಯಂ ಸೇವಕರು ಸೇರಿ ಪ್ಲಾಸ್ಟಿಕ್ ವಿಂಗಡಣೆ, ಸ್ವಚ್ಛತೆ, ಕಲ್ಲು ರಾಶಿಗಳ ಸ್ವಚ್ಛತೆ, ಅನಗತ್ಯ ಗಿಡಗಂಟೆಗಳ ನಾಶ ಹೀಗೆ ಹತ್ತು ಹಲವು ಕಾರ್ಯಗಳನ್ನು ಕೈಗೊಂಡಿದ್ದೇವೆ. ನಮ್ಮ ಟ್ರಸ್ಟ್ನಿಂದ ಈಗಾಗಲೇ ಬೆಂಗಳೂರು ಜನಕನ ಐಕ್ಯ ಸ್ಥಳ ಕೆಂಪಾಪುರದ ಸ್ವಚ್ಛತೆ ಕೈಗೊಂಡಿದ್ದೇವೆ. ಅಭಿವೃದ್ಧಿ ಇಲ್ಲದೆ ಬೀಳುವ ಸ್ಥಿತಿಯಲ್ಲಿ ಸಮಾಧಿಯ ಜಾಗವಿದ್ದ ಸ್ಥಳ ಕಸ ಬೇಲಿಗಳಿಂದ ವಿಕಾರವಾಗಿ ಕಾಣುತ್ತಿದ್ದ ಸ್ಥಳವನ್ನ ಸ್ವಚ್ಛತೆ ಮಾಡಬೇಕು ಎನ್ನುವ ದೃಷ್ಟಿಯಿಂದ ಚಿಲುಮೆ ರವಿಕುಮಾರ್ ಫೌಂಡೇಶನ್ ಸ್ವಯಂ ಸೇವಕರು ಗ್ರಾಮಸ್ಥರ ಸಹಕಾರದೊಂದಿಗೆ ಸ್ವಚ್ಛತಾ ಕಾರ್ಯಕ್ರಮವನ್ನ ಮಾಡಲಾಗಿತ್ತು. ಇದೀಗ ನಿಜಗಲ್ ಸಿದ್ದರ ಬೆಟ್ಟದ ಸರದಿ. ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟ ಇಲಾಖೆ ಈ ಐತಿಹಾಸಿಕ ಸ್ಥಳಗಳಲ್ಲಿ ಮತ್ತಷ್ಟು ಸ್ವಚ್ಛತೆಗೆ ಒತ್ತು ನೀಡಬೇಕು. ಸ್ವಚ್ಛತೆಯ ಅರಿವನ್ನ ಪ್ರತಿಯೊಬ್ಬ ಭಕ್ತರು ಹೊಂದಬೇಕೆಂದರು.
ಚಿಲುಮೆ ರವಿಕುಮಾರ್ ಫೌಂಡೇಶನಿಂದ ಸ್ವಚ್ಛತಾ ಅಭಿಯಾನ ಶ್ರೀ ಸ್ವಾಮಿ ಸಿದ್ದಪ್ಪ ಸ್ವಾಮಿಯ ಕ್ಷೇತ್ರದಲ್ಲಿ ನಾವು ಶ್ರೀ ಕ್ಷೇತ್ರ ಸಿದ್ದಪ್ಪ ಸ್ವಾಮಿ ಸಿದ್ದರಬೆಟ್ಟ ಕ್ಷೇತ್ರದಲ್ಲಿ ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಇವತ್ತು ಎಲ್ಲರೂ ಸಹ ಸ್ವಯಂ ಸೇವಕರು ಮತ್ತು ವಾಲಂಟಿಯರ್ಸು ಮತ್ತು ಇದೇ ಪಕ್ಕದಲ್ಲಿದ್ದ ಗ್ರಾಮಕ್ಕೆ ಕೆಂಪನಪಾಳ್ಯ ಅಥವಾ ಕಲ್ನಾಯಕನಹಳ್ಳಿ ಗ್ರಾಮಸ್ಥರು ಎಲ್ಲರೂ ಸಹ ಮತ್ತು ಇಲ್ಲಿ ಬಂದು ಇವತ್ತು ನಾವೆಲ್ಲರೂ ಸೇರಿ ಯಾ ಯಾಕೆ ಇಲ್ಲಿ ಬಂದಿದ್ದೀವಿ ಅಂತಂದರೆ, ಇದ್ರ ಮೂಲ ಹಿನ್ನೆಲೆ ಯಾಕೆ ನಮಗೆ ಈ ಸ್ವಚ್ಛತೆ ಮಾಡಬೇಕು ಯಾಕೆ ಅನ್ನಿಸ್ತಂದರೆ, ನಾವು ಸುಮಾರು ವರ್ಷಗಳಿಂದ ಸುಮಾರು ಹದಿನೈದು ವರ್ಷಗಳಿಂದ ಚಿಲುಮೆ ಒಂದು ಒಂದು ಸಂಸ್ಥೆ ಅನೇಕ ಸಾರ್ವಜನಿಕವಾಗಿ ಸಾರ್ವಜನಿಕರಿಗೆ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ವಿವಿಧ ರೀತಿಯಲ್ಲಿ ವಿವಿಧ ಸ್ಥಳಗಳಲ್ಲಿ ಮಾಡ್ತಾಯಿದ್ದು.
ಗಟ್ಟಿ ಮಾತಾಡಿ ಜೋರಾಗಿ.
ಇದು ನಮ್ಮ ನಮ್ಮದು ಇಲ್ಲೇ ಪಕ್ಕದ ಸ್ವಂತ ಊರು ಗ್ರಾಮ ಇಲ್ಲೇ ಹತ್ರದಲ್ಲಿ ಪಕ್ಕದಲ್ಲಿ ಕೆಂಪನಪಾಳ್ಯ ಇರೋದ್ರಿಂದ ನಮ್ಮ ಇದು ಆರಾಧ್ಯ ದೈವ ಶ್ರೀ ಸಿದ್ದಪ್ಪ ಸ್ವಾಮಿ. ನಾವು ಯಾವ ರೀತಿ ಆರಾಧ್ಯ ದೈವ ಮಾಡ್ತಾ ಇದ್ದೋ ಅಂತ ಅಂದರೆ, ನಾವು ಹಿಂದೆ ನಮ್ಮ ಮನೇಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂತಂದರೆ, ಮತ್ತು ನಮ್ಮ ಮನೇಲಿ ಹಸು ಕರು ಹಾಕಿದ್ರೆ, ಮತ್ತು ನಮ್ಮ ಬೋರ್ವೆಲ್ ಏನಾದರೂ ಕೊರೆಸ್ಬೇಕಾದ್ರೆ ಹಿಂದೆ ನಾವು ಸಿದ್ದಪ್ಪ ಸ್ವಾಮಿಗೆ ಮೊದಲು ಹರಕೆ ಕಟ್ಟಿ ಅಥವಾ ಪೂಜೆ ಪುನಸ್ಕಾರ ಮಾಡಿ ನಂತರವೇ ನಾವು ಎಲ್ಲ ಶುಭ ಕಾರ್ಯಗಳನ್ನು ಮಾಡ್ತಾಯಿದ್ದೋ. ಇದು ಅತಿ ಯಾಕೆ ಪ್ರಸಿದ್ಧಿ ಅಂತ ಅಂದರೆ, ಎಲ್ಲ ನಾವು ಕಂಡಂಥ ಎಲ್ಲ ದೇವಸ್ಥಾನಗಳಲ್ಲಿ ಅರ್ಚಕರು, ಅದಕ್ಕೆ ಆದಂಥ ಟ್ರಸ್ಟಿ, ಅದಕ್ಕೆ ಆದಂಥ ಒಂದು ಸಹ ಧಾರ್ಮಿಕ ದತ್ತಿ ಇಲಾಖೆ, ಈ ಎಲ್ಲ ಒಳಗೊಂಡು ದೇವಸ್ಥಾನಗಳನ್ನು ಒಂದು ಹಂತದಲ್ಲಿದ್ದಾವೆ. ನಾವು ಇವತ್ತೇನಾದರೂ ಅದು ಬೆಂಗಳೂರು ಸಮೀಪ, ಬೆಂಗಳೂರಿಗೆ ಐವತ್ತು ಕಿಲೋಮೀಟ್ರ್ ಹತ್ತಿರದಲ್ಲಿರೋಂಥ ದೇವಸ್ಥಾನ.
ಮತ್ತು ಸತ್ಯವಾದಂಥ ದೇವರು. ಎಷ್ಟೋ ಜನ ಇಲ್ಲಿ ಎಷ್ಟೋ ಭಕ್ತಾದಿಗಳು ಬಂದು ಹರಕೆ ಮಾಡ್ಕೊಂಡು ಅವರೆಲ್ಲ ಫಲಗಳ ಸಿದ್ಧಿಯಾಗಿರುವಂಥ ಪ್ರಸಿದ್ಧಿ ಫಲಸಿದ್ಧಿ ಸ್ಥಳ ಇದು. ಇಂಥ ಸ್ಥಳದಲ್ಲಿ ನಾವು ಸ್ವಚ್ಛತೆ ಅಭಿಯಾನ ಐತಿಹಾಸಿಕ ಪ್ರಸಿದ್ಧ ಸ್ಥಳದಲ್ಲಿ ನಾವು ಇವತ್ತು ಇಲ್ಲಿ ನಮ್ಮ ಆರಾಧ್ಯ ದೈವನ ಬೆಟ್ಟದಲ್ಲಿ ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಮಗೆ ಎಲ್ರಿಗೂ ಅನಿಸಿತ್ತು. ಆ ಕಾರ್ಯಕ್ರಮವನ್ನು ಇವತ್ತು ಬೆಳಗ್ಗೆ ಐದು ಗಂಟೆಗೆ ನಾವೆಲ್ಲರೂ ಸಹ ಒಂದಷ್ಟು ಜನ ಬೆಂಗಳೂರಿಂದ ಬಂದಿದ್ದಾರೆ, ಊರಿಂದ ಬಂದಿದ್ದಾರೆ, ಮತ್ತು ಅಕ್ಕಪಕ್ಕ ಗ್ರಾಮಸ್ಥರಿಂದ ಬಂದಿದ್ದಾರೆ, ಮತ್ತು ನೀವೆಲ್ಲ ಪತ್ರಕರ್ತರು ಸಹ ನಮ್ಮ ಜೊತೆ ಕೈ ಜೋಡಿಸಿ ಎಲ್ಲರೂ ಬಂದು ಕೆಳಗಡೆ ಅಲ್ಲಿ ಮಾಡಿದ್ದಾರೆ, ಇಲ್ಲಿ ಮಾಡ್ಕೊಂಡು ಹೋಗ್ತಾರೆ. ನಾವು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಅದು ಬೆಟ್ಟದ ಮೇಲೆ ಬೆಟ್ಟದ ಮೇಲಿರುವಂತಹ ಮೂಲ ಪ್ರತಿ ಸ್ಥಳದಲ್ಲಿ ಈ ಸ್ಥಳದಲ್ಲಿ ಪೂಜೆಗಳು ಮತ್ತು ಈ ಒಂದು ಬೆಟ್ಟದ ಮೇಲೆ ಬಂದು ನಮ್ಮ ಸ್ವಾಮಿ ಸಿದ್ದಪ್ಪ ಸ್ವಾಮಿಗೆ ಆ ಸ್ವಾಮಿ ಸುತ್ತಲೂ ಸಹ ಇಲ್ಲಿ ಏನು ಸ್ವಚ್ಛತಾ ಆಂದೋಲನ, ಇಲ್ಲಿ ಗಿಡ ಮತ್ತು ಮತ್ತು ಎಲ್ಲ ಹೂವಿನ ಹಾರಗಳದು ಮತ್ತು ಇಲ್ಲಿದ್ದಂಥ ಎಲ್ಲ ಇದನ್ನು ಸ್ವಚ್ಛ ಮಾಡಿ ಅದನ್ನು ತೊಳೆದು ಅದನ್ನು ನೀಟಾಗಿ ಸ್ವಚ್ಛಗೊಳಿಸಿ ಪೂಜೆ ಪುನಸ್ಕಾರ ಅಭಿಷೇಕ ಮಾಡಿ ಈ ಸರ್ ಪ್ಲಾಸ್ಟಿಕ್ಗಳನ್ನೆಲ್ಲ ತೆಗೆದು ಬಾಟ್ಲ್ಗಳನ್ನೆಲ್ಲ ಪ್ಲಾಸ್ಟಿಕ್ ಮುಕ್ತ ಆಗಿ ಅಂತ ಒಂದು ಸಮಾಜಕ್ಕೆ ಸ್ವಚ್ಛತೆ ನಮ್ಮ ನಡೆ ಸ್ವಚ್ಛ ಭಾರತ್ ಸ್ವಚ್ಛ ಮಿಷನ್ ಅನ್ನೋ ಯೋಜನೆಯನ್ನು ಎಲ್ರಿಗೂ ಅಳವಡಿಸ್ಕೊಬೇಕು. ಮತ್ತು ಇಲ್ಲಿಗೆ ಬರೋವಂಥ ತುಂಬ ಸುಮಾರು ಜನ ಟೆಕ್ಕಿಗಳು ಬರ್ತಾರೆ, ಸುಮಾರು ಜನ ಭಕ್ತಾದಿಗಳು ಬರ್ತಾರೆ, ಎಲ್ಲ ಮತ್ತು ಅನೇಕ ಸಂಘ ಸಂಸ್ಥೆಗಳವ್ರು ಬರ್ತಾರೆ. ಅವರೆಲ್ರಿಗೂ ನಾನು ಕೈ ಮುಗಿದು ಮನವಿ. ಮತ್ತು ಇಲ್ಲಿ ಸ್ಥಳೀಯವಾಗಿರುವಂಥ ಪ್ರಾಧಿಕಾರದವರು, ಆ ಪ್ರಾಧಿಕಾರ ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳೆಲ್ಲರೂ ಸಹ ಪ್ರತಿ ಒಂದೊಂದು ದಿವಸ ಅರ್ಧ ಗಂಟೆ ಮೀಸಲಾಗಿಟ್ಟು ಪ್ರತಿ ವಾರ ಅಥವಾ ಪ್ರತಿ ದಿವಸ ಒಬ್ಬೊಬ್ಬರು ಇದನ್ನು ನಾವು ಸ್ವಚ್ಛತೆ ಮಾಡ್ತೀವಿ ಅಂತ ಏನಾದರೂ ಮುನ್ನ ಮುನ್ನಕ್ಕೆ ಬಂದಾಗ ಎಲ್ಲರೂ ಸ್ವಚ್ಛತೆ ಆಗ್ತಾರೆ. ಇವತ್ತು ನಮ್ಮ ಏನಾದರೂ ಪ್ರಪಂಚದಲ್ಲಿ ನಮ್ಮನ್ನು ಸ್ವಚ್ಛ ಯಾಕೆ ಸ್ವಚ್ಛ ಭಾರತ್ ಮಿಷನ್ ಅಂತ ಅಷ್ಟೊಂದು ಪ್ರ ಪ್ರಮುಖ ಬರೆದಿದೆ ಅಂದರೆ ಸ್ವಚ್ಛತೆಗೆ ಬಹಳ ಪ್ರಾಮುಖ್ಯತೆ ಇದೆ. ಹಾಗಾಗಿ ದಯಮಾಡಿ ಕೈ ಮುಗಿದು ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಎಲ್ಲ ಸಂಘ ಸಂಸ್ಥೆಗಳು ಇನ್ನು ಮುಂದೆ ಬಂದು ತಮ್ಮ ಬಿಡುವಿನ ಸಮಯದಲ್ಲಿ ತಮ್ಮ ಒಂದು ಭಾವೈಕ್ಯತೆಯನ್ನು ಸ್ವಚ್ಛಗೊಳಿಸಿ ಒಂದು ನಮ್ಮ ಹಿಂದೂ ಧರ್ಮದ ಧಾರ್ಮಿಕವಾದಂಥ ಒಂದು ಪರಂಪರೆ ಇರುವಂಥ ಒಂದು ಸ್ಥಳವನ್ನು, ಪ್ರೇಕ್ಷಣೀಯ ಸ್ಥಳವನ್ನು ಮತ್ತು ಪ್ರಸಿದ್ಧ ಸ್ಥಳವನ್ನು, ಭಕ್ತ ಸ್ಥಳವನ್ನು ನಾವೆಲ್ಲರೂ ಸಹ ಕೈ ಜೋಡಿಸಿ ಸ್ವಚ್ಛ ಮಾಡೋಣ ಅಂತ ಹೇಳಿ ನಾನು ಈ ಮೂಲಕ ಎಲ್ರಿಗೂ ತಮ್ಮಲ್ಲಿ ಕೈ ಮುಗಿದು ಮನವಿಯನ್ನು ಮಾಡ್ಕೊತೀನಿ. ಅದಷ್ಟೇ ಅಲ್ಲದೆ ಈ ಒಂದು ನಮ್ಮ ಸಿದ್ದಪ್ಪ ಸ್ವಾಮಿಯ ಹಿನ್ನೆಲೆ ಇದೆ. ಈ ಹಿನ್ನೆಲೆ ಏನು ಅಂತ ಅಂದರೆ ನಮಗೆ ಹೇಳ್ತಾ ಇದ್ರು ಹಿಂದಿನ ಕಾಲದಲ್ಲಿ ಇಲ್ಲಿ ಏನು ಅಂತ ಅಂದರೆ ಈ ದೇವಸ್ಥಾನಕ್ಕೆ ಯಾರೂ ಇದುವರೆಗೂ ಪೂಜಾರಿಗಳಿಲ್ಲ. ನಾವೇ ಬಂದು ನಮ್ಮ ಸ್ವತಃ ನಮ್ಮ ಕೈಯಿಂದ ನಮ್ಮ ಕೈಯಾರೆ ನಮ್ಮ ಭಕ್ತಿ ಸಮಾನಕವಾಗಿ ಪೂಜೆ ಅಂತ ಒಂದು ಮಾಡೋವಂಥ ಒಂದು ಹಿಂದಿನ ಕಾಲದಿಂದ ನಡ್ಕೊಂಬಂದಿದೆ. ಅದೇ ನಮ್ಮ ಮನಸ್ಸೇ ಇಚ್ಛೆ ಹಿಂದಿನ ಕಾಲದಿಂದ ಏನು ನಡ್ಕೊಂಬಂದಿದೆ ಅದೇ ರೀತಿ ಇವತ್ತಿನವರೆಗೂ ನಾವು ಪೂಜೆಗಳನ್ನು ಮಾಡಿ ನಮ್ಮ ಭಕ್ತಿನ ಸಲ್ಲಿಸ್ತಾ ಇದ್ದೀವಿ. ಇದು ಹಿಂಗೆ ಎಲ್ಲರಿಗೂ ಮುಂದುವರ್ಕೊಂಡು ಹೋಗಲಿ ಅನ್ನೋ ಒಂದು ಆಶಯ. ಇದಿಷ್ಟು ಅಲ್ಲದೆ ಈ ಒಂದು ನಮ್ಮ ಕುಟುಂಬಕ್ಕೆ ಮತ್ತು ನಮ್ಮ ಒಂದು ಇದಕ್ಕೆ ಅದ ಅಗಾಧವಾದಂಥ ನಾನ್ನೂರು ವರ್ಷಗಳ ಕಾಲ ಇತಿಹಾಸ ಸಹ ಇದೆ. ಇತಿಹಾಸ ನನಗೆ ನಮ್ಮ ನಮ್ಮ ಹಿರಿಯರು, ನಮ್ಮ ಗೌರವರು, ನಾವೇನು ನೋಡಿಲ್ಲ ಮಾಡಿಲ್ಲ. ನಮ್ಮ ಹಿರಿಯರು ಹೇಳೋದು ಮತ್ತು ಕೆಲವೊಂದು ಶಾಸನಗಳು, ಕೆಲವೊಂದು ನಿದರ್ಶನಗಳು ನಮ್ಮ ಮುಂದೆ ಕಾಣ್ತಾ ಇದ್ದಾವೆ. ನಮ್ಮ ಮುತ್ತಾತಂದಿರು ಎಲ್ಲ ಸೇರಿ ಏನು ತಿಮ್ಮರಸು ಕಾಲದಲ್ಲಿ ಈ ದೇವರನ್ನು ತಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅನ್ನೋದು ನಮ್ಮ ಒಂದು ಇದಕ್ಕೆ ಬಿ ಕುಟುಂಬದ ಕಡೆ ಹಿರಿಯರ ಕಡೆಯಿಂದ ನಮಗೆ ತಿಳಿದು ಬರ್ತದೆ. ಬಟ್ ಹಾಗಾಗಿ ನಾವು ಪ್ರತಿ ವರ್ಷದಲ್ಲಿ ಕನಿಷ್ಠ ಪಕ್ಷ ನಾಲ್ಕರಿಂದ ಐದು ಸತಿ ಈ ದೇವರನ್ನು ನಾವು ಯಾವಾಗಲೂ ಆರಾಧಿಸ್ತಾ ಇರ್ತೀವಿ. ನಮಗೇನಾದರೂ ಸಣ್ಣ ಪುಟ್ಟ ಕಷ್ಟಗಳು ಬಂದರೂ ಸಹ ದೇವರ ಹತ್ರ ಮೊರೆ ಹೋಗೋದು ನಮ್ಮ ಹಿಂದೂ ಧರ್ಮದ ಎಲ್ಲರಿಗೂ ಒಂದು ಸಾಂಕೇತಿಕವಾಗಿದೆ. ಅದೇ ರೀತಿ ನಾವು ಸಹ ಗೌರವಿಸ್ಕೊಂಡು ಪೂಜಿಸ್ಕೊಂಡು ಆರಾಧಿಸ್ತಾ ಇದ್ದೀವಿ. ಇದಿಷ್ಟು ಅಲ್ಲದೆ ನಮ್ಮ ಏನು ನಮ್ಮ ಹಿಂದಿನ ಕಾಲದಲ್ಲಿ ಇದು ತಿಮ್ಮರಸು ಅನ್ನೋ ಒಂದು ವಿಷ್ಣುವರ್ಧನ ಹೊಯ್ಸಳರ ಕಾಲದಲ್ಲಿ ತಿಮ್ಮರಸು ಅನ್ನೋ ಒಂದು ರಾಜರು ಇದ್ದರು. ಆ ರಾಜರ ಕಾಲದಲ್ಲಿ ನಮ್ಮ ಕುಟುಂಬದ ಹಿರಿಯ ಮೂಲ ತಲೆಗಳು ತಂದು ಈ ದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಎಲ್ಲ ಸಹ ನಮ್ಮ ಹಿರಿಯರು ನನಗೆ ಈ ಇತ್ತೀಚೆಗೆ ಹೇಳ್ತಾ ಇದ್ದಾರೆ. ಅದಕ್ಕೆ ನಿದರ್ಶನ ಏನು ಅಂತಂದರೆ, ಈ ಏನು ಸಮೀಪದಲ್ಲಿ ಕೆಳಗಡೆ ನಮ್ಮ ನಮಗೆ ಕೆಳಗಡೆ ಒಂದು ಮಂಟಪ ಕಟ್ಟಿದ್ದೀವಿ. ಆ ಮಂಟಪ ನಮ್ಮ ಮುತ್ತಾತಂದಿರು ನಾನ್ನೂರು ವರ್ಷದ ಮುಂಚೆನೇ ಈ ದೇವಸ್ಥಾನದಲ್ಲಿ ಮಂಟಪ ಕಟ್ಟಿದ್ದಾರೆ. ಮತ್ತು ಇದ್ರ ಪಕ್ಕದಲ್ಲಿ ಸಮೀಪದಲ್ಲಿ ಒಂದು ಶಿವನ ದೇವಾಲಯನೂ ಕಟ್ಟಿದ್ದಾರೆ. ಅದು ಸಹ ನಮ್ಮ ಮುತ್ತಾತಂದಿರೇ ಕಟ್ಟಿರೋದಕ್ಕೆ ನಿದರ್ಶನ ಇದೆ. ಹಾಗಾಗಿ ನಾವು ಅದನ್ನು ಹಂಗೆ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ ನಮಗೆ ಅದು ಮುಂದಿನ ರೀತಿಲಿ ಯಾವ ರೀತಿ ಹೆಂಗೆ ಇರ್ತದೆ ಅಂತ. ಇದನ್ನು ನಮಗೆ ಆದ್ದರಿಂದ ನಾವು ಇನ್ನಷ್ಟು ಹೆಚ್ಚು ಜವಾಬ್ದಾರಿ ತಗೊಂಡು ಪ್ರತಿ ವರ್ಷ ಚಿಲುಮೆ ಸಂಸ್ಥೆ ಇರೋವರೆಗೂ ಸ್ವಚ್ಛತಾ ಆಂದೋಲನ ಬಂದು ಇಲ್ಲಿ ಮಾಡ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ದಯಮಾಡಿ ನಿನ್ನ ಮುಂದಿನ ದಿನಗಳಲ್ಲಿ ಅಕ್ಕಪಕ್ಕ ಗ್ರಾಮಸ್ಥರು, ಸಂಘ ಸಂಸ್ಥೆಗಳು ಮತ್ತು ಬೆಂಗಳೂರಿಂದ ಬೆಂಗಳೂರಿನ ಅನೇಕ ಸಂಸ್ಥೆ ಸಂಘ ಸಂಸ್ಥೆಗಳು ಸಹ ನಾವು ಇನ್ನು ಮುಂದಕ್ಕೆ ಮುಂದಿನ ದಿನಗಳಲ್ಲಿ ಮುಂಚಿತವಾಗಿ ಹೇಳ್ತೀವಿ, ಬಂದು ಕೈ ಜೋಡಿಸೋಣ, ಸ್ವಚ್ಛ ಮಾಡೋಣ, ನಾವೆಲ್ಲರೂ ದೇವರೆಲ್ಲ ದೇವರನ್ನ ಭಕ್ತಿಗೆ ಎಲ್ಲರೂ ಭಕ್ತಿಗಳ ದೇವರನ್ನ ಭಕ್ತಿಯಿಂದ ಪ್ರಾರ್ಥಿಸ್ಕೊಳ್ಳೋಣ, ನಮಿಸೋಣ ಅಂತ ಹೇಳ್ತಾ ಜೈ ಸಿದ್ದಪ್ಪ ಸ್ವಾಮಿ.
ಪ್ರೆಸ್ ಕ್ಲಬ್ ಕೌನ್ಸಿಲ್ ರಾಜ್ಯ ಕಾರ್ಯದರ್ಶಿ ಕೊಟ್ರೇಶ್ ಮಾತನಾಡಿ, ಫೌಂಡೇಶನ್ನಿಂದ ಪ್ರತಿ ವರ್ಷ ಸ್ವಚ್ಛತಾ ಕಾರ್ಯಕ್ರಮ ಆಯೋಜನೆ ಮಾಡುವ ಜೊತೆಗೆ ಪಾರಂಪರಿಕ ಸ್ಥಳದ ಅಭಿವೃದ್ಧಿಗೆ ಶ್ರಮಿಸಲಾಗುತ್ತದೆ. ನಿಜಗಲ್ ಸಿದ್ಧ ಬೆಟ್ಟದ ಇತಿಹಾಸವನ್ನ ಪ್ರತಿಯೊಬ್ಬರೂ ತಿಳಿಯಬೇಕೆಂದರು. ಈ ಸಂದರ್ಭದಲ್ಲಿ ಚಿಲುಮೆ ರವಿಕುಮಾರ್ ಫೌಂಡೇಶನ್ನಿಂದ ನೂರಾರು ಸ್ವಯಂ ಸೇವಕರು doctor Madhusudan Kempegowda, Abhishek Maruti, press club council Bengaluru ನಗರ ಜಿಲ್ಲಾಧ್ಯಕ್ಷ ಭಾನು ಪ್ರಕಾಶ್, ಬೆಂಗಳೂರು ಉತ್ತರಾಧ್ಯಕ್ಷ ಗುರುಪ್ರಸಾದ್ ಸಿದ್ದರಾಜು, ಪವನ್ ಹೊಸಪಾಳ್ಯ, ಎಡೆಹಳ್ಳಿ ಪ್ರದೀಪ್, ಹೊನ್ನೇನಹಳ್ಳಿ ರುದ್ರೇಶ್ ಇನ್ನಿತರರು ಉಪಸ್ಥಿತರಿದ್ದರು.
ಗುರು, ಐದು ತಿಂಗ್ ಐದು ತಿಂಗಳದ್ದು ಕೊಡಬೇಕು. ಲೆಕ್ಕ ಹಾಕಿ ನೀವೇ ನಾಲ್ಕು. ಸರಿ ಆಯ್ತು ಗುರು, ಒಂದ್ ಡೇಟ್ ಒಂದ್ ಡೇಟ್ ಬೇಡ ಗುರು, ನಾಲ್ಕು ಡೇಟ್ ಲೆಕ್ಕ ಹಾಕಿ. ಹಾಂ, ಲೆಕ್ಕ ಹಾಕಿ.
ದೀಪಗಳು ತಂಬರ ಕೇಳಿಸ್ತದೆ. ದೀಪ ತಂಬರಿ, ಅಭಿಷೇಕ ಸಾಮಾನ್ ತಮ್ಮನೆ. ಹಾ, ಹೇಳ್ರಿ.
ತಗೊಂಡ್ರಪ್ಪ ಸ ಪೂಜೆ ಸಾಮಾನು. ಹಲೋ ಶಿವು, ಮಾರುತಿ.
ಆಯ್ತು ಆಯ್ತು.
ತುಪ್ಪ ತುಪ್ಪ
ಅದು ಗ್ಲಾಸ್ ತರಬೇಕಾಯ್ತು ಯಾರೋ ಪೂಜೆ ಸಾಮಾನು.
ಅವಳಕ್ಕೆ ಸ್ವರ್ಗ ಮಾತ ಹುಡುಗರ್ನ.
ಇದು ತೊಳೆದು
ಇಲ್ಲ, ಒಂದು ಸೆಕೆಂಡ್ ತಡಿ, ಇದರಲ್ಲೇ ಮಾಡ್ಕೊಬಿಡ್ತೀನಿ.
ಅದ್- ಆ ತಟ್ಟೆ ತೊಳ್ಕೊಳ್ಳಿ, ಕೊಟ್ಟಲ್ಲ ಅದು.
ಪ್ರಸಾದ ಮಾಡ್ತಾ ಇದ್ರಾ?
ತಟ್ಟೆ ತೊಳ್ಕೊಳ್ಳಿ, ಬಿಡಿಸಿ ಹಿಂಗ್ ಇಡಕ್ಕೆ ಹಂಗೆ ಹಿಡಿದ್ಯಲ್ಲ ಗೊರೆಯಲ್ಲಿ.
ಬಿಡಿಸ್ತಾರೆ ಬಿಡಿಸ್ತಾ ಇದ್ದಾರೆ ಸರ್.
ಹಂಗಲ್ಲಪ್ಪ, ಇಲ್ಲಿ ಇಡಕ್ಕೆ
ಅದು ಸಪ್ರೇಟ್ ಇದೆ.
ಒಂದ್ ಆರಾರು ಬಿಡಿಸ್ಕೊಳ್ಳಿ.
ಸುಮಾರು ಇಲ್ಲೇ ಸುಮಾರು ಇದ್ದಾರಪ್ಪ ಅಲ್ಲಿ. ಹುಳ ಹಾಕ್ತಾ ಇರ್ತಾರೆ.
ಚೇಂಜ್ ಮಾಡ್ತಾರೆ.
ಬೆಂಕಿ ಪಟ್ಟಣ ಕೊಡವ.
ಒನ್ ಒನ್ ಸೆಕೆಂಡ್.
ಬೆಂಕಿ ಬಣ್ಣ.
ತುಂಬಾ ಖುಷಿ ಆಗ್ತಾ ಇದೆ ಸರ್, ನೀವು ಮಾಡ್ತಾರದು ತುಂಬಾ ಖುಷಿ ಆಗ್ತಾ ಇದೆ.
ನಾನು ನಿಮ್ ಟ್ರಸ್ಟಿಂದ ತಗೋ ಇದು. ದೀಪ ಇದು ಎಷ್ಟಿದೆ? ಬಕೆಟ್ ಕೊಡ್ರ ಈ ಕಡೆ, ಬಕೆಟ್ ಚಂಪ್ ಕೊಡ್ರ.